ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ತಾಲೂಕಿನ ಶಿಗ್ಲಿ ಗ್ರಾಮದ ಕಿಡ್ಸ್ ವರ್ಲ್ಡ್ ಪ್ರಿ ಪ್ರೈಮರಿ ಸ್ಕೂಲ್ನಲ್ಲಿ ಇಂದು ಶ್ರೀಕೃಷ್ಣ ಜನ್ಮಾಷ್ಟಮಿಯನ್ನ ಭಕ್ತಿ ಹಾಗೂ ಸಂಭ್ರಮದ ವಾತಾವರಣದಲ್ಲಿ ಆಚರಿಸಲಾಯಿತು. ಶಾಲಾ ಆವರಣದಲ್ಲಿ ಮೊದಲು ಶ್ರೀಕೃಷ್ಣ ಮತ್ತು ರಾಧೆಯರ ಪೂಜೆಯನ್ನ ನೆರವೇರಿಸಲಾಯಿತು. ತದನಂತರ ಶಾಲೆಯ ಮುದ್ದು ಕಂದಮ್ಮಗಳನ್ನ ಪಾಲಕರು ಸ್ವತಃ ಕೃಷ್ಣ ಮತ್ತು ರಾಧೆಯರಂತೆ ಅಲಂಕರಿಸಿ ಕೃಷ್ಣ ರಾಧೆ ಸ್ಪರ್ಧೆಯಲ್ಲಿ ಭಾಗವಹಿಸುವಂತೆ ಮಾಡಿದರು. ಕಾರ್ಯಕ್ರಮದಲ್ಲಿ ಪಾಲಕರು, ಶಿಕ್ಷಕಿಯರು ಹಾಗೂ ಮಕ್ಕಳು ಸೇರಿಕೊಂಡು ಹಬ್ಬವನ್ನ ಸಂತಸದೊಂದಿಗೆ ಆಚರಿಸಿದರು. ಶಾಲಾ ಶಿಕ್ಷಕಿಯರಾದ ಪ್ರಿಯಾ ಮತ್ತು ಲಕ್ಷ್ಮೀ ಸ್ವಾಗತ ಗೀತೆಯನ್ನ ಹಾಡಿ ವಾತಾವರಣವನ್ನ ಭಕ್ತಿಮಯಗೊಳಿಸಿದರು. ಶಿಕ್ಷಕಿ ರೇಖಾ ರಾಮರತ್ನಾಳ್ ಸ್ವಾಗತ ಭಾಷಣ ಮಾಡಿದರು. ಶಾಲೆಯ ಮುಖ್ಯೋಪಾಧ್ಯಾಯಿನಿ ಶ್ರೀಮತಿ ನಂದಾ ಆತಡ್ಕರ್ ಕಾರ್ಯಕ್ರಮದ ನಿರೂಪಣೆಯನ್ನ ಮಾಡಿ ಸಮಾರಂಭವನ್ನ ಯಶಸ್ವಿಯಾಗಿ ಮುನ್ನಡೆಸಿದರು. ಈ ಕಾರ್ಯಕ್ರಮದಲ್ಲಿ ನರ್ಸರಿ, ಎಲ್ಕೆಜಿ ಮತ್ತು ಯುಕೆಜಿ ತರಗತಿಗಳ ಎಲ್ಲಾ ವಿದ್ಯಾರ್ಥಿಗಳು ಹಾಗೂ ಪಾಲಕರು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡು ಜನ್ಮಾಷ್ಟಮಿ ಹಬ್ಬವನ್ನ ವೈವಿಧ್ಯಮಯವಾಗಿ ಆಚರಿಸಿದರು.
It's A D.